ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತು ಉತ್ತರ ಕರ್ನಾಟಕಕ್ಕೆ. ನೋಡ್ರಿ, ನಮ್ಮ ವೀಣಾ ಮದುವೆ ಸಂಭ್ರಮ ಅನ್ಕರ್ ಸ್ಟಾರ್ಟ್ ಆಗೈತಿ ಆಲ್ರೆಡಿ. ಒಂದು ಆರು ಗಂಟೆ ಇರ್ಬೋದು ನೋಡ್ರಿ. ಅವ್ರಿಗೆ ಅರ್ಶಿನ ಶಾಸ್ತ್ರ ಅನ್ಕಾರ ಮುಗಿಸಿದ್ವಿ. ಮುಗಿಸಾದ್ಮೇಲೆ ನಮ್ಮ ಸೈಡ್ ಸುರ್ಗಿ ನೀರು ಅಂತೇಳಿ ಹಾಕ್ತೇವ್ರಿ. ಸುರ್ಗಿ ನೀರು ಮದ್ವಿ ಅನ್ಕಾರ ಭಾಳ ಚಂದ ನಡ್ದೈತೆ ನೋಡ್ರಿ. ಆಮ್ಯಾಗ ಅವ್ರಿಗೆ ಬಾಸಿಂಗ ಕಟ್ಟಿದ್ರಿ. ಹುಡುಗ ಹುಡುಗಿ ಅನ್ಕಾರ ಭಾಳ ಚಂದ ಕಾಣತ್ತಿದ್ರು. ಸುರ್ಗಿ ನೀರು ಮುಗಿದು ನಡ್ರಿ ಈಗ ಮುಂದೆ ಹಂಗೆ ಹೋಗೋಣ. ಆಮ್ಯಾಗ ಹಾಲಿಗೆ ಬಂದು ಸ್ಟೇಜಿಗೆ ಸ್ಟೇಜಿಗೆ ಬಂದಾದ್ಮ್ಯಾಗ ಆಮ್ಯಾಗ ನನ್ನ ಫ್ರೆಂಡಿಗೆ ಒಂದು ಸ್ವಲ್ಪ ನೋಡ್ರಿ ಎಷ್ಟು ಚಂದ ಪೋಸ್ ಕೊಡತ್ತಾಳಕಿ. ಆಮ್ಯಾಗ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಸ್ವಲ್ಪ ಹೋಮಕ್ಕೆ, ಆಮ್ಯಾಗ ತಾಳಿ ಕಟ್ಸೋದು ಶಾಸ್ತ್ರಕ್ಕೆ ಎಲ್ಲಾನು ರೆಡಿ ಮಾಡಿದ್ರಿ. ಈಗ ಆಲ್ರೆಡಿ ಸ್ಟಾರ್ಟ್ ಆತ ಶಾಸ್ತ್ರ. ಬಟ್ ನಮ್ಗೆಲ್ಲರಿಗೂ ಸ್ವಲ್ಪ ಫ್ರೆಂಡ್ಸಿಗೆಲ್ಲ ಸುಸ್ತಾಗಿತ್ತು. ಬರ್ರಿ ಹಂಗಂದ್ರೆ ಇಷ್ಟರು ಹೋಗಿ ರಿಸೆಪ್ಷನಿಗೆ ರೆಡಿ ಆಗಿ ಬಂದ್ರ ಆತ, ಒಂದು ಸ್ವಲ್ಪ ರೆಸ್ಟ್ ತೊಗೊಂಡ ಅಂತಂತೇಳಿ ತಳಗೆ ಹೋದ್ವಿ ರೀ. ಬಂದ ಕೂಡಲೇ ನಮ್ಮ ಬ್ರೈಡನ್ ಮೇಕಪ್ ಸ್ಟಾರ್ಟ್ ಆಗಿತ್ತು ನೋಡ್ರಿ. ನಮ್ಮ ಬ್ರೈಡ್ ಎಷ್ಟು ಚಂದ ಕಾಣತ್ತಾಳ ಅಂದ್ರೆ ಭಾಳ ಚಂದ ಕಾಣತ್ತಾಳ ನೋಡ್ರಿ ನಮ್ದು ಫ್ರೆಂಡ್ ಅಲ್ಲ ರೀ. ಪಾಪಗೆ ಭಾಳ ಟೆನ್ಷನ್ ಆಗ್ಬಿಟ್ಟಿತ್ತು, ಸ್ವಲ್ಪ ಲೇಟ್ ಆಗಿತ್ತಿರೋದು ಹೊರಗಿನ ಅಕ್ಕಿ ಕಾಳ್ದು. It's okay, ten to fifteen minutes ಅಷ್ಟೇ ಲೇಟ್ ಆಗೈತೆ ರೀ. ನೋಡ್ರಿ ಎಷ್ಟು ಚಂದ ಕಾಣತ್ತಾಳ. ಮೇಕಪ್ಪು ಭಾಳ ಚಂದ ಮಾಡಿದ್ರಿ. ಆಮ್ಯಾಗ ಸೀರೆನೂ ಭಾಳ ಚಂದ ಅನ್ಸತ್ತಿತ್ತು ಆಕಿಗೆ ನೋಡ್ರಿ. ಈಗ ಆಕಿ ಸ್ಟೇಜಿಗೆ ಹೋಗಾಕ ರೆಡಿ ಆದ್ಲು ನೋಡ್ರಿ. ನಾನು ಈಗ ಸ್ಟೇಜಿಗೆ ಹೊಂಟ್ಲು ನೋಡ್ರಿ. ಆಮ್ಯಾಗ ಸ್ಟೇಜಿಗೆ ಅಂದ್ರೆ ಹಂಗೆ ಹೋಗಂಗಿಲ್ಲ ರೀ. ಆಮ್ಯಾಗ ಅಲ್ಲಿಂತ್ರ ಒಂದು ಸ್ವಲ್ಪ ವಾಕ್ ಮಾಡ್ಕೊಂಡು ಬರ್ತಾರಂತ. ಈಗ ನೋಡ್ರಿ, ಈಗ ನೋಡ್ರಿ ಇಲ್ಲಿಂತ್ರ ಈಗ ಇಬ್ಬರು ಜೋಡಿ ಮ್ಯಾಗ ಅಲ್ಲಿ ಅಲ್ಲಿ ಮಟ ಸ್ಟೇಜ್ ಮಟ ವಾಕ್ ಮಾಡ್ಕೊತ ಬರ್ತಾರೆ ಈಗಿಬ್ರು. ಆಮ್ಯಾಗ ನಾವು ಒಂದು ಸೈಡ್ ಈ ಸೈಡ್ ಸ್ವಲ್ಪ ಬಂದು ಕೂತ್ವಿ. ಅವರಿಬ್ರು ಅಲ್ಲಿ ಅಲ್ಲಿ ನೋಡ್ರಿ, ಅಲ್ಲಿಬ್ರು ಹುಡುಗ ಹುಡುಗಿ ಇಬ್ರು ಈಗ ಅಲ್ಲಿಂತ್ರ ವಾಕ್ ಮಾಡ್ಕೊಂಡ್ ಬರತ್ತಾರ್ರಿ. ಅವ್ರು ಕ್ಯಾಮ್ರಾಮನ್ ಹೇಳತ್ತಿದ್ರು ಏನೇನು ಅವ್ರು ಫೋಟೋ ತಗೊಳತ್ತಿದ್ರು. ಬರ್ರಿ ಹಂಗೆ ನೋಡ್ರಿ, ಈಗ ಹಂಗೆ ಸ್ಟೇಜ್ ಮೇಲೆ ಹೊಂಟ್ರಿ ಈಗ ಜೋಡಿ. ಎಷ್ಟು ಚಂದ ಕಾಣತೈತಿ ನೋಡ್ರಿ ಜೋಡಿ ಅನ್ಕರ್ ಭಾಳ ಚಂದ ಕಾಣತ್ತಿತ್ತು. ಆಮ್ಯಾಗ ಹೊರಗಿನ ಅಕ್ಕಿ ಕಾಳು ಅಂತ ಅಂತ ಹೇಳಿದ್ ರಿಸೆಪ್ಷನ್ ಅಂತೇಳಿ ನಮ್ಮ ಸೈಡ್ ಮಾಡ್ತೀರಿ. ನಿಮ್ಮ ಸೈಡ್ ಹೆಂಗೆ ಮಾಡ್ತೀರಿ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ಚಾನಲ್ಗೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬು ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಹೊಸ್ದಾಗಿ ಯಾರು ನೋಡಾತೀರಿ ಅವ್ರ ಪ್ಲೀಸ್ ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡ್ರಿ ಅಂತಂತ ಹೇಳ್ತೇನೆ ನಾನು ಎಲ್ಲರಿಗೂ. ನೋಡ್ರಿ, ಒಂದ್ಸತ ಕ್ಲಿಕ್ ಮಾಡಿದ್ರೆ ಸಾಕು, ನನ್ನ ವಿಡಿಯೋ ನಿಮ್ಗೆ ರೆಗ್ಯುಲರ್ ಆಗಿ ನೋಟಿಫಿಕೇಶನ್ ಬರ್ತಾವು, ನೀವು ರೆಗ್ಯುಲರ್ ಆಗಿ ನೋಡ್ಬೋದು. ನೋಡ್ರಿ ಇವೆಲ್ಲ ಆಕಿಗೆ ನೋಡ್ರಿ, ಆಕಿಗೆಲ್ಲ ಇಷ್ಟಕೊಂಡು ಸುರ್ಗಿ ಸಾಮಾನು ಕೊಟ್ಟಾರ್ರಿ. ಎಷ್ಟು ಚಂದ ಐತೆ ನೋಡ್ರಿ ಇದೆಲ್ಲ. ನಮ್ಮ ಸೈಡೆಲ್ಲ ಈ ಟೈಪೆಲ್ಲ ಹಿಂಗೆ ಮಾಡಿ ಕೊಡ್ತಾರ್ರಿ. ಒಂದು ಸ್ವಲ್ಪ ನಿಮ್ಮ ಸೈ ನಿಮ್ಮ ಸೈಡ್ ಹೆಂಗೆ ಕೊಡ್ತಾರಂತ ಅಂತೇಳಿ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ.
ಆಮ್ಯಾಗ ಲಾಸ್ಟಿಗೆ ಸ್ಟೇಜ್ ಮೇಲೆ ಹೋಗಿ ಬಂದು ಆಮ್ಯಾಗ ಊಟಕ್ಕೆ ಕೂತ್ವಿ ರೀ. ನೋಡ್ರಿ, ಊಟ ಅನ್ಕಾರ ಮಸ್ತ್ ಮಾಡಿಸಿದ್ರು. ಇವರೆಲ್ಲ ನನ್ನ ಫ್ರೆಂಡ್ಸ್ ನೋಡ್ರಿ, ಎಲ್ಲರೂ ಹಾಯ್ ಮಾಡತ್ತಾರ. ಎಲ್ಲರೂ ಪ್ಲೀಸ್ ನನ್ನ channel like, share, subscribe, comment ಮಾಡಿರಿ. ಭಾಳ ದಿನ ಆದ್ಮೇಲೆ ಸಿಕ್ಕಿದ್ವಿ, ಒಂದು ಸ್ವಲ್ಪ ಕುಂತು ಹರಟಿ ಹೊಡೆದ್ವಿ ರೀ. ಆಲ್ಮೋಸ್ಟ್ ಆಲ್ ಒಂದು ಮೂರುವರೆ ನಾಲ್ಕು ಗಂಟೆ ಮಟನೂ. Bye bye, thank you, stay tune for tomorrow vlog. Subscribe ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಆಮೇಲೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ.